ಹೈ ಡಿಯರ್ಸ್, ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಂಥ ಹೊಸ ಪೌಡರ್ ನಾವಿವತ್ತು ಲಾಂಚ್ ಮಾಡಿದ್ವಿ, ಅದು ಪುಳಿಯೋಗರೆ ಪೌಡರ್. ಪುಳಿಯೋಗರೆ ಪೌಡರಲ್ಲಿ ಇದರಲ್ಲಿ ಮಿಕ್ಸಲ್ಲಿ ಎಲ್ಲ ರೀತಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಮಿಕ್ಸ್ ಆಗಿದೆ, ಜೊತೆಗೆ ಒಗ್ಗರಣೆ ಕೂಡ. ಸೊ ಒಗ್ಗರಣೆಯಲ್ಲಿ ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಒಣಮೆಣಸಿನ್ಕಾಯಿ, ಕರಿಬೇವು, ಇಂಗು, ಕಪ್ಪು ಎಳ್ಳು ಇದನ್ನೆಲ್ಲ ಹಾಕಿರ್ತೀವಿ. ಹಾಗೆ ಕಲರ್ಗೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ಹಾಕಿದ್ದೀನಿ. ನಿಮಗೆ ಕಲರು ಇರುತ್ತೆ, ಟೇಸ್ಟು ಇರುತ್ತೆ, ಅರೋಮಾ ಅಂತೂ ಹೇಳೋದೇ ಬೇಡ, ಅಷ್ಟು ರುಚಿಯಾಗಿರುತ್ತೆ. ಸೊ ಈ ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ನ ನೀವು ಹೇಗೆ ಮನೇಲಿ ಉಪಯೋಗಿಸ್ಕೋಬೇಕು ಅಂತ ಅನ್ನೋದನ್ನ ಕೂಡ ನಾನು ನಿಮಗೆ ರೆಸಿಪಿ ಮೂಲಕ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಎರಡು ರೀತಿಯಲ್ಲಿ ನಾವು ಈ ಪುಳಿಯೋಗರೆ ಪೌಡರ್ನ ಉಪಯೋಗಿಸ್ಕೋಬೋದು. ಸೊ ಎಕ್ಸ್ಟ್ರಾ ನಿಮಗೆ ಒಗ್ಗರಣೆ ಬೇಕು ಅಂತನ್ನೋರು ಈ ರೀತಿ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಹಾಕಿ ಅದು ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನಕ್ಕೆ ನಾನು ಇದನ್ನು ಪೌಡರ್ ಹಾಕಿ ಆನಂತರ ಒಗ್ಗರಣೆ ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ನಾನು ಇದ್ಲಿ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ, ನೀವು ಟೇಸ್ಟ್ ನೋಡಿಕೊಂಡು ನೀವು ಬೇಕಾದರೆ ಉಪ್ಪನ್ನು ಹಾಕ್ಕೋಬೋದು. ಉಪ್ಪು, ಹುಳಿ, ಖಾರ ಎಲ್ಲ ಇರುತ್ತೆ. ಟೇಸ್ಟ್ ಚೆಕ್ ಮಾಡಿಕೊಂಡು ನೀವು ಅಕಾರ್ಡಿಂಗ್ ಟು ಟೇಸ್ಟ್ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಒಂದು ವಿಧಾನ ಆದರೆ, ಮತ್ತೊಂದು ವಿಧಾನದಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಬಿಸಿ ಆದ ಕೂಡಲೇ ಸ್ಟವ್ ಆಫ್ ಮಾಡಿ ಈ ಎಣ್ಣೆಗೆ ನಾವು ಮಾಡಿರುವಂಥ ಪುಳಿಯೋಗರೆ ಪೌಡರ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ಬಿಸಿ ಇರುವಾಗ ಎಣ್ಣೆಗೆ ನೀವು ಪೌಡ್ರ್ ಹಾಕ್ತಿದ್ದಂಗೆ ಆ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಿರುತ್ತೆ. ಇದರಲ್ಲೇ ನಾವು ಒಗ್ಗರಣೆ ಹಾಕಿರೋದ್ರಿಂದ ಮತ್ತೆ ನೀವು ಎಕ್ಸ್ಟ್ರಾ ಒಗ್ಗರಣೆ ಹಾಕೊಳ್ಳೋ ಅವಶ್ಯಕತೆನೇ ಬರಲ್ಲ. ಹಾಗೆಯೇ ಮಿಕ್ಸ್ ಮಾಡಿ ನೀವು ಡಬ್ಬಿಗೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ರುಚಿಯಾಗಿರುವಂಥ ಪುಳಿಯೋಗರೆ ನೀವು ಟ್ರೈ ಮಾಡ್ಬೋದು, ಖಂಡಿತ ಟ್ರೈ ಮಾಡಿ.